ಸೊ ನಾನು ಆ್ಯಕ್ಚುಲಿ ರೆಡ್ಯೂಸ್ ಆಗಿರೋದು ಬಂದು ಒಂದು 5 kg ಅಷ್ಟು ವೆಯ್ಟ್ ಲಾಸ್ ಆಗಿದೆ. ಸೊ 66.5 ಅಷ್ಟೇ ಏನೋ ಇದೆ, ಇವಾಗ 61.5 ಆ ಥರ. 5 kg weight ಬಂದು 1 ಮಂತಲ್ಲೇ ರೆಡ್ಯೂಸ್ ಮಾಡಿರೋದು. ತುಂಬ ಜನ ಕೇಳ್ತಿರಲ್ವ, ನಿಮ್ಮ ಒಂದು ಹಾನೆಸ್ಟ್ ಇದನ್ನ ತೋರಿಸಿ ನಮಗೆ, ಯಾವ ರೀತಿಯಾಗಿ ನೀವು ಮೇಕಪ್ ಮಾಡ್ಕೋತೀರಾ ಸಿಂಪಲ್ ಆಗಿ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಅಂತ. So first moisturiser. Okay friends, so pretty me ready ಆಗಿದ್ದೀನಿ. ನೀನು ಕೌಶಿ ಅವ್ರ ಅಮ್ಮಂಗೆ ಹೇಳಲಿಲ್ವಾ ಕೌಶಿ ಹೊಡೆದ ನನಗೆ ಅಂತ?
ಅವನು ನಂಗೆ ಬೈತಾವ್ರೆ, ಅದೇ ಫಸ್ಟ್ ಕೌಶಿಕ್ ಬೈದ್ರು.
ಆಮೇಲೆ ನಿಂಗೆ ಬೈದ್ರಾ?
ಇಲ್ಲ, ಫಸ್ಟ್ ನಾನು ಎಲ್ಲಿದ್ದೆ, ಫಸ್ಟ್ ಕೌಶಿಕ್ ಬೈದ್ರು.
ಮುದ್ದು ಬಂಗಾರ ಕಣವಾಯ್ತು ನನ್ ಮುದ್ದು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಸೊ ನಾವು ಮಂಡ್ಯಕ್ಕೆ ಬಂದಿದ್ದೀವಿ. ಸೊ ಬೆಳಗ್ಗೆನೇ ಬಂದ್ವಿ ಮಂಡ್ಯಕ್ಕೆ, ಬಟ್ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂತಾನೆ ಇದ್ದೆ. ಅದು ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಸಂಜೆನೇ ಆಗೋಯ್ತು. ಸೊ ಇವಾಗ ಸಂಜೆಯಿಂದ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬಂದು ಏನೋ ಇವತ್ತು
ವೈಕುಂಠ ಏಕಾದಶಿ.
ಸೊ ಇವ ನಂಗೆ ಅದು ಹೇಳೋಕೆ ಸಡನ್ಲಿ ತಲೆ ನೋಡ್ತಾ ಇದ್ದೆ, ಬಾಯಲ್ಲಿ ಹೇಳಕ್ ಬರ್ತಾ ಇಲ್ಲ, ಆ ರೀತಿ ಆಗಾಯ್ತು. ಸೊ ಇವತ್ತು ಬಂದು ವೈಕುಂಠ ಏಕಾದಶಿ ಇದೆ. ಆ್ಯಂಡ್ ವೈಕುಂಠ ಏಕಾದಶಿ ಅಂದರೆ ವೆಂಕಟೇಶ್ವರಂದು ಸ್ವರ್ಗದ ಬಾಗಿಲೆಲ್ಲ ಮಾಡ್ತಾರಲ್ಲ ದೇವಸ್ಥಾನದಲ್ಲಿ, ಫುಲ್ ಜೋರಾಗಿ ಅಲಂಕಾರ ಎಲ್ಲ ಮಾಡಿ. ಸೊ ಎಸ್, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಇವಾಗ ಎಲ್ಲರೂ ಸ್ನಾನ ಎಲ್ಲ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಆ್ಯಂಡ್ ವೆಂಕಟೇಶ್ವರ ಸ್ವಾಮಿ ಬಂದು ನನಗೆ ತವ್ರ ಮನೆ ದೇವರು, ಗಂಡನ ಮನೆ ದೇವರು ಬಂದು ನಂಜುಂಡೇಶ್ವರ, ತವ್ರ ಮನೆ ದೇವರು ಬಂದು ವೆಂಕಟೇಶ್ವರ. ಸೊ ಇವತ್ತು ಲೈಕ್ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ಆ್ಯಂಡ್ ಸ್ವರ್ಗದ ಬಾಗಿಲು ವರ್ಷಕ್ಕೊಂದ್ಸತಿ ಹೋಗಬೇಕು ಅಂತ ಹೇಳ್ತಾರೆ. ಸೊ ಅದು ಏಂತಕ್ಕೆ, ನಾವು ಏಂತಕ್ಕಮ್ಮ ಒಂದು ವರ್ಷಕ್ಕೊಂದ್ಸತಿ ಸ್ವರ್ಗದ ಬಾಗಿಲಿಗೆ ಹೋಗಬೇಕು? ಒಟ್ಟಲ್ಲಿ ಹೇಳ್ತಾರಲ್ವಾ, ವರ್ಷಕ್ಕೊಂದ್ಸತಿ ಸ್ವರ್ಗದ ಬಾಗಿಲಿಂದ ಹಿಂಗೆ ಪಾಸ್ ಆಗಬೇಕು ಅಂತ ಹೇಳ್ತಾರೆ. ಸೊ ನಾನು ಅಲ್ಲಿ ಮಮ್ಮಿ ಮನೇಲಿ ಇರ್ಬೇಕಾದ್ರೂ ಪ್ರತಿ ವರ್ಷನೂ ಹೋಗ್ತಾ ಇದ್ವಿ. ಆ್ಯಂಡ್ ಈ ವರ್ಷ ಫಸ್ಟ್ ಟೈಮ್ ಮಂಡ್ಯದಿಂದ ಹೋಗ್ತಾ ಇರೋದು. ಲೈಕ್ ನಾನು 6 ವರ್ಷ ಮದುವೆನಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ ಇಲ್ಲಿಂದ ಹೋಗ್ತಾ ಇರೋದು ನಾನು. ಸೊ ಬನ್ನಿ, ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ನಿಮ್ಮಲ್ಲಿ ಯಾರೆಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ರಿ, ನಿಮ್ಮ ಮನೆ ಅಂದರೆ ನಿಮ್ಮ ಮನೆ ಹತ್ರ ಎಲ್ಲ ದೇವಸ್ಥಾನದ ಹತ್ರ ಯಾವ ರೀತಿಯಾಗಿ ಡೆಕೋರೇಷನ್ ಮಾಡಿದ್ರು ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾರಿಗಾದ್ರೂ ಗೊತ್ತಿದ್ರೆ ಪ್ರಾಪರ್ ರೀಸನ್ ಏಂತಕ್ಕೆ ಸ್ವರ್ಗದ ಬಾಗಿಲನ್ನ ಮಾಡ್ತಾರೆ, ಏಂತಕ್ಕೆ ಸ್ವರ್ಗದ ಬಾಗಿಲಿಂದ ಹೋಗಬೇಕು ಅನ್ನೋದು ಪ್ರಾಪರ್ ರೀಸನ್ ಯಾರಿಗಿದ್ರು ಗೊತ್ತಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ಬನ್ನಿ, ಇವಾಗ ಫಸ್ಟ್ ಬೇಗ ಬೇಗ ರೆಡಿ ಆಗ್ಬಿಡೋಣ. ಸಿಂಬಾಗೆ ಲೋಲಾಗೆ ಸ್ನಾನ ಮಾಡಿಸ್ದೆ, ಸಿಂಬಾ ಮಲಗಿದ್ದಾನೆ, ಲೋಲಾ ಪಕ್ಕದ ಮನೆಯವ್ರ ಜೊತೆ ಪಾರ್ಕ್ಗೆ ಹೊಟ್ಟೋದ. ಸೊ ಇವಾಗ ನಾನು ಅಮ್ಮ ರೆಡಿ ಆಗ್ತಾ ಇದೀವಿ. ಬೇಗ ಬೇಗ ರೆಡಿ ಆಗ್ಬಿಟ್ಟು ಹೊರಡೋದು. ಬನ್ನಿ, ಹೋಗ್ತಾ ಹೋಗ್ತಾ ಹಾಗೆ ಮಾತಾಡ್ಕೊಂಡು ಹೋಗೋಣ.
ನಾಳೆ ವಿಡಿಯೋ ಮಾಡಿ ಚೆನ್ನಾಗಿರ್ತದೆ ಹನುಮಂತಂದು. ನೈಟ್ ಎಲ್ಲ ಹೋಮ ಎಲ್ಲ ಇರುತ್ತೆ ತಕಳೆ. ನೈಟು ಇಲ್ಲಿ ಮಂಜು ಮತ್ತೆ ಕರೆಯಕ್ಕೆ ಬಂದಿದ್ದು.
ಹೋಮ ಎಲ್ಲ ಚೆನ್ನಾಗಿರ್ತೀವಿ. ನಾಳೆ ಪೂಜೆ 8 ಗಂಟೆಗೆ ಹೋಗ್ಬಾ.
ಓಕೆ ಫ್ರೆಂಡ್ಸ್, ಆ್ಯಸ್ ಯೂಶ್ವಲ್ ಪ್ರತಿ ಸತಿ ಥರ ಇದರೊಳಗೆ ಪ್ಯಾಕ್ ಮಾಡ್ಕೊಂಡು ತಂದಿದ್ದೀನಿ. ನನಗೆ ಏನೆಲ್ಲ ಬೇಕು, ತುಂಬ ಏನು ತರಲ್ಲ ಮೇಕಪ್ ಐಟಮ್ಸ್ ಹತ್ರ. ಜಸ್ಟ್ ನನ್ನ ಮಾಯ್ಶ್ಚರೈಸರ್, ನನ್ನ ಡೈಲಿ ಕ್ರೀಮ್, ಸ್ವಲ್ಪ ಕಾಂಪ್ಯಾಕ್ಟ್, ಒಂದು ಸ್ವಲ್ಪ ಇದು ಈ ಒಂದು ಸ್ಟ್ರೋಬ್ ಕ್ರೀಮ್ನ ತರ್ತೀನಿ. Because ಹೊರಗಡೆ ಎಲ್ಲಾದರೂ ಹೋದಾಗ ಒಂದು ಸ್ವಲ್ಪ ಶೈನ್ ಹೊಡೀಲಿ ಫೇಸ್ ಅಂತ. ಇಷ್ಟನ್ನ ಪ್ಯಾಕ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಸೊ ಬೇಗ ಬೇಗ ರೆಡಿ ಆಗೋಣ.
ಸೊ ತುಂಬ ಜನ ಕೇಳ್ತಾ ಇರ್ತೀರಾ, ಲೈಕ್ ನೀವು ಯಾವ ಪ್ರಾಡಕ್ಟ್ಸ್ನ ಹಾನೆಸ್ಟಾಗಿ ಯೂಸ್ ಮಾಡ್ತೀರಾ ಅದನ್ನು ಶೇರ್ ಮಾಡಿ ಅಂತ. ಸೊ ಆದಷ್ಟು ನಾನು ಏನು ಶೇರ್ ಮಾಡ್ತೀನೋ ಅದನ್ನು ಯೂಸ್ ಕೂಡ ಮಾಡ್ತೀನಿ. ನಾನು ಯೂಸ್ ಮಾಡಿದ್ಮೇಲೆ ನಿಮ್ಮ ಜೊತೆ ಇನ್ಫ್ಯಾಕ್ಟ್ ಶೇರ್ ಕೂಡ ಮಾಡೋದು. ಸೊ ಇವಾಗ ನೀವು ನೋಡ್ತಾ ಇರೋ ಯಾವುದೇ ಪ್ರಾಡಕ್ಟ್ ಆಗಲಿ ನಾನು ಪ್ರಮೋಟ್ ಮಾಡ್ತಾಯಿಲ್ಲ, ನಾನು ಹಾನೆಸ್ಟಾಗಿ ಯೂಸ್ ಮಾಡ್ತಾ ಇರೋದೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲಿ ನಿಮಗೊಂದು ಸಿಂಪಲ್ ಐಡಿಯಾ ಆದರೂ ಸಿಗುತ್ತೆ.
ತುಂಬ ಜನ ಕೇಳ್ತಿರಲ್ವ, ನಿಮ್ಮ ಒಂದು ಹಾನೆಸ್ಟ್ ಇದನ್ನ ತೋರಿಸಿ ನಮಗೆ, ಯಾವ ರೀತಿಯಾಗಿ ನೀವು ಮೇಕಪ್ ಮಾಡ್ಕೋತೀರೋ ಸಿಂಪಲ್ ಆಗಿ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಅಂತ. ಸೊ ಫಸ್ಟು ಮಾಯ್ಶ್ಚರೈಸರ್. ಆ್ಯಂಡ್ ನಾನು ಹಾನೆಸ್ಟಾಗಿ ಹೇಳ್ತೀನಿ, ನಾನು ಯೂಸ್ ಮಾಡೋದು ಬಂದು ನ್ಯೂಟ್ರಿಡರ್ಮ್ ಮಾಯ್ಶ್ಚರೈಸರ್ ತುಂಬ ಚೆನ್ನಾಗಿದೆ. ಇದನ್ನು ನೀವು ತುಂಬ ಸತಿ ಇದ್ರದ್ದು ರಿವ್ಯೂನ ಕೂಡ ಶೇರ್ ಮಾಡಿದ್ದೀನಿ. ನಾನು ರೆಗ್ಯುಲರ್ ಆಗು ಕೂಡ ಇದನ್ನ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಈ ಚಳಿಗಾಲಕ್ಕೆ ಸ್ಪೆಷಲಿ ಫೇಸ್ ತುಂಬ ಒಂಥರ ಹೊಡೆದಿರೋ ಥರ ಅನ್ಸುತ್ತಲ್ವಾ, ಸೊ ಆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. And please excuse fan sound because ತುಂಬ ಮಲಗಿದ್ದಾನೆ, ಸೊ ಅದರಿಂದ ಫ್ಯಾನ್ ಸೌಂಡ್ ಬರ್ತಾ ಇರಬೇಕು. ಅದಾದ ನಂತರ ಸ್ಟ್ರೋಬ್ ಕ್ರೀಮ್. ಆ್ಯಕ್ಚುಲಿ ಸ್ಟ್ರೋಬ್ ಕ್ರೀಮಲ್ಲಿ ಒಂದು ಮಾಯ್ಶ್ಚರೈಸರ್ ಥರ ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಮಾಯ್ಶ್ಚರೈಸರ್ ವರ್ಸಸ್ ಹೈಲೈಟರ್ ಆ ಥರ ಎಲ್ಲ ಯೂಸ್ ಆಗುತ್ತೆ. ಇದು ಮುಖಕ್ಕೆ ಒಂಥರ ಗ್ಲೋನ ತರುತ್ತೆ. ತುಂಬ ಬೇರೆ ಬೇರೆ ಕಂಪನಿ ಸ್ಟ್ರೋಬ್ ಕ್ರೀಮ್ ಇದೆ, ನಿಮಗೆ ಯಾವುದು ಸೂಟ್ ಆಗುತ್ತೋ ನೀವು ಅದನ್ನು ಯೂಸ್ ಮಾಡಿ. ನನ್ನ ಡೈಲಿ ಕ್ರೀಮ್, ಓಲೆ ಕ್ರೀಮ್, ಓಲೆ ವೈಟ್ ರೇಡಿಯನ್ಸ್ ಅಂತ ನ್ಯಾಚುರಲ್ ವೈಟ್ ನೋಡಿ ಇದೆ ಡೈಲಿ ಕ್ರೀಮ್. ಇದನ್ನು ಸಹ ತುಂಬ ಜನ ಕೇಳ್ತಾ ಇರ್ತೀರಾ. ಯಾರ ಜೊತೆ ಈಗಾಗುತ್ತೆ ಕ್ರೀಮ್ ಹಚ್ಕೋಬೇಕಾದ್ರೆ ಕೂದಲಿಗಾಗೋದು? ನನ್ನ ಜೊತೆ ಅಂತೂ ಆಲ್ಮೋಸ್ಟ್ ಯಾವಾಗಲೂ ಆಗುತ್ತೆ.
ಸೊ ಫ್ರೆಂಡ್ಸ್, ಮತ್ತೆ ಶೇರ್ ಮಾಡ್ತಾ ಇದ್ದೀನಿ, ಲೈಕ್ ನಾನು ಇಲ್ಲಿ ತೋರಿಸಿರೋ ಯಾವುದೇ ಯಾಕೋ ಗೊತ್ತಿಲ್ಲ, ಒಂದು ಪುಟ್ಟ ಪಿಂಪಲ್ ಬಂದ್ಬಿಟ್ಟಿದೆ. ನನಗೆ ಪಿಂಪಲ್ಸ್ ಬರೋದು ತುಂಬ ಕಡಿಮೆ, ತುಂಬ ಅಪರೂಪ.
ಬಂದ್ಬಿಟ್ಟಿದೆ ಲೈಟಾಗಿ ಬ್ಲಷ್. ನನ್ನ ಫೇವ್ರೆಟ್ ಬ್ಲಷ್ ಶುಗರ್ದು, ತುಂಬ ಚೆನ್ನಾಗಿದೆ. ಇದರಲ್ಲಿ ನನ್ನ ಶೇಡ್ ಬಂದ್ಬಿಟ್ಟು 04 ಸ್ಯಾಲ್ಮನ್ ಸೂಪರ್ ಸ್ಟಾರ್ ಅಂತ. ಬ್ಲಷ್ನ ಬರೀ ಚೀಕ್ಸ್ ಬೋನ್ ಮಾತ್ರ ಅಲ್ಲ, ನೋಸ್ ಮೇಲೆ ಕೂಡ ಅಪ್ಲೈ ಮಾಡಬೇಕು. ತುಂಬ ಕ್ಯೂಟಾಗಿ ಕಾಣುತ್ತೆ ಮತ್ತು ತುಂಬ ನ್ಯಾಚುರಲ್ ಆಗು ಕಾಣುತ್ತೆ. ಐಲೈನರ್, ಸೊ ನಾನು ಐಲೈನರ್ನೇ ಲೈಕ್ ವಾಟರ್ ಲೈನ್ಗೂ ಕೂಡ ಹಚ್ಕೊತೀನಿ ಆ್ಯಂಡ್ ಬೊಟ್ಟಾಗೂ ಇಟ್ಕೊತೀನಿ. ಸೊ ನಂಗೆ ಬೇರೆ ಐಲೈನರ್ಸ್ ಎಲ್ಲ ವಾಟರ್ ಲೈನ್ಗೆ ಹಚ್ಚಿದ್ರೆ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಸೊ ಐಟೆಕ್ಸ್ದು ಈ ಡ್ಯಾಸ್ಲರ್ ಐಲೈನರ್ ಇದೆಯಲ್ಲ, ಇದು ಸೂಪರ್. ಅಷ್ಟೇ, ರೆಡಿ ಆದೆ. ಸ್ವಲ್ಪ lipstick.
So friends, I know ತುಂಬ ಜನ ಅನ್ಕೊತಿರ್ತೀರ ಏಂತಕ್ಕೆ ಅಷ್ಟೊಂದು ಡಿಸ್ಟರ್ಬೆನ್ಸಲ್ಲಿ ವೀಡಿಯೋ ಮಾಡಬೇಕಿತ್ತು ನೀವು ಅಂತ. ಬಟ್ ಮಗು ಮಲಗಿತ್ತು, ಸೊ ನನಗೆ ಫ್ಯಾನ್ ಆಫ್ ಮಾಡಿ ಅವನಿಗೆ ಡಿಸ್ಟರ್ಬ್ ಮಾಡೋದು ಇಷ್ಟ ಇರಲಿಲ್ಲ, ಅದಕ್ಕೆ ಆಫ್ ಮಾಡಿರಲಿಲ್ಲ. ಬಟ್ I hope ನೀವು ಅರ್ಥ ಮಾಡ್ಕೊತೀರಾ ಅಂತ.
ಈ ಎರಡು ಲಿಪ್ಸ್ಟಿಕ್ ಮಿಕ್ಸ್ ಮಾಡೋ ಒಂದು ಫಾರ್ಮುಲಾನ ಟ್ರೈ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಟ್ರೈ ಮಾಡಿ, ಮಸ್ತ್ ಕಲರ್ ಬರುತ್ತೆ ನೋಡಿ.
ಆ್ಯಂಡ್ ಕೆಲವೊಬ್ಬರು ನೆಗೆಟಿವ್ ಕಾಮೆಂಟ್ಸ್ ಮಾಡೋರು ಕೂಡ ಕಾಮೆಂಟ್ ಮಾಡ್ಬೋದು, ಇಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೆಲ್ಲನೂ ಇಷ್ಟೆಲ್ಲ ರೆಡಿ ಆಗ್ತೀರಾ ಅಂತ. ಸೊ ಹೆಣ್ಮಕ್ಳಿಗೆ ರೆಡಿ ಆಗೋದೇ ಒಂಥರ ಸಂತೋಷ. ಸೊ ನಾನು ಅದರಲ್ಲೇ ಸೇರಿದ್ದೀನಿ, ನನಗೆ ರೆಡಿ ಆಗೋದಂದರೆ ಸಖತ್ ಇಷ್ಟ.
Okay friends, so pretty me ready ಆಗಿದ್ದೀನಿ. ಬನ್ನಿ ಇವಾಗ ಸ್ವಲ್ಪ ತಲೆಗೆಲ್ಲ ಬಾಚ್ಕೊಂಡು ಹೊರಡೋಣ.
ಸೊ ರೆಡಿ ಆದ ನಂತರ ಇವಾಗ ನಾನು ತಲೆ ಬಾಚ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಹೇರ್ ಸ್ವಲ್ಪ ವೆಟ್ಟೆ ಇತ್ತು, ಏನೂ ಡ್ರೈ ಆಗಿರಲಿಲ್ಲ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನನ್ನ ಲೈಕ್ ಹೇರ್ ಡ್ರೈಯರ್ ಏನೂ ಇಲ್ಲ, ಸೊ ಹಾಗೇ ಫ್ರೀಯಾಗಿ ಬಿಟ್ಟಿರ್ತೀನಿ ಡ್ರೈ ಆಗೋದಕ್ಕೆ ಅದನ್ನ. ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋನಲ್ಲಿ ನೀವು ಒಂದು ನೋಟಿಸ್ ಮಾಡಿದ್ರೆ ಲೈಕ್ ನಿಮ್ಮ ರಿಕ್ವೆಸ್ಟ್ ಏನೆಲ್ಲ ಇದೆಯಲ್ಲ, ಸೊ ಅದನ್ನು ಜಾಸ್ತಿ ಪಾಯಿಂಟ್ ಔಟ್ ಮಾಡಿ ನಾನು ಈ ಒಂದು ವೀಡಿಯೋನ ಮಾಡ್ತಾ ಇರೋದು. ಸೊ that like ನಿಮ್ಮ ರಿಕ್ವೆಸ್ಟ್ ಆಲ್ಮೋಸ್ಟ್ ನನಗೆ ತುಂಬ ಟೈಮಿಂದ ರಿಪೀಟೆಡ್ ಆಗಿ ಬರ್ತಾ ಇದ್ದಂಥ ರಿಕ್ವೆಸ್ಟ್ನ ನಾನು ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಈ ಒಂದು ವೀಡಿಯೋನ ಸ್ಪೆಷಲಿ ಮಾಡ್ತಾ ಇರೋದು. ಬಟ್ ಇದೊಂದು ಡೈಲಿ ವ್ಲಾಗ್ ಥರನೂ ಇದೆ. ಆ್ಯಂಡ್ ಅದರಲ್ಲಿ ನಿಮ್ಮ ರಿಕ್ವೆಸ್ಟ್ನ ನಾನು ಲೈಕ್ ನೋಟಿಸ್ ಮಾಡಿ ಅದನ್ನು ಕಂಪ್ಲೀಟ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ನಿಂದ ಕೂಡ ಮಾಡ್ತಾ ಇರುವಂಥ ಒಂದು ವ್ಲಾಗ್ ಇದು. ಸೊ I hope ನಿಮ್ಗೆ ಇಷ್ಟ ಆಗುತ್ತೆ ಆ್ಯಂಡ್ ಸಪೋರ್ಟ್ ಮಾಡ್ತೀರಾ ಅಂತ ನೀವೆಲ್ಲರೂ. ಸೊ ನೀವು ಸಪೋರ್ಟ್ ಮಾಡೋದು ನನಗೆ ಸಬ್ಸ್ಕ್ರಿಪ್ಷನ್ ಮೂಲಕ ಮಾತ್ರ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫೈ ಆಗುತ್ತೆ. ಆ್ಯಂಡ್ ಇವಾಗ ತಲೆ ಎಲ್ಲ ಬಾಚ್ತಾ ಬಾಚ್ತಾ ಹಾಗೆ ಅಮ್ಮನ ಜೊತೆ ಮಾತಾಡ್ತಾ ಇದ್ದೆ. ಲೈಕ್ ಪುನೀತದು ಸ್ವಲ್ಪ ಅತ್ತೆ ಸೊಸೆ ಸೇರಿಕೊಂಡು ಪುನೀತ್ ಬಗ್ಗೆ ಚಿಟ್ಚಾಟ್ ಮಾಡ್ತಾಯಿದ್ವಿ. ಆ್ಯಂಡ್ ಹಾಗೆಯೇ ಇವಾಗ ದೇವ್ರ ಪೂಜೆ, ಅಮ್ಮ ಪೂಜೆ ಮಾಡಿಬಿಟ್ಟಿದ್ರು. ನಾನು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗೋಷ್ಟರಲ್ಲಿ ಅಮ್ಮ ಪೂಜೆ ಮಾಡಿದರು. ಸೊ ನಾನು ಕೂಡ ಹೋಗ್ಬಿಟ್ಟು ಹಂಗೆ ದೇವ್ರಿಗೆ ಕೈ ಮುಕ್ಕೊಂಬಂದೆ. ಆ್ಯಂಡ್ ವೈಕುಂಠ ಏಕಾದಶಿ ಅಲ್ವಾ, ಬೆಳಗ್ಗಿಂದನೂ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡು ಹೊರಡ್ತಾನೇ ಇದ್ದೀವಿ. ಬಟ್ ಮಕ್ಕಳಿರೋ ಮನೆ ಆಗೋದೇ ಇಲ್ಲ. ಕೆಲಸ ಎಷ್ಟು ಬೇಗ ಮಾಡಿದ್ರೂ ಲೇಟಾಗೇ ಆಗೋದದು, ಕೆಲಸನೇ ಸಾಗಲ್ಲ ಅಂತ ಹೇಳ್ತೀವಲ್ಲ ಆ ರೀತಿಯಾಗಿ. ಅದು ನಾನು ಅಮ್ಮ ಇಬ್ಬರು ಸೇರ್ಕೊಂಡು ಮಾಡ್ತಾನೇ ಇರ್ತೀವಿ. ಬಟ್ ಏನಾದರೂ ಒಂದು ಹಿಂಗೆ ಮಕ್ಕಳು ಇರೋದ್ರಿಂದ ಡಿಲೇ ಆಗ್ತಾನೇ ಇರುತ್ತೆ. ಅವ್ರ ಆಟ ನೋಡ್ತಾ ಇರ್ತೀವಿ, ಕೆಲವೊಮ್ಮೆ ಅವ್ರಿಗೆ ತಿನ್ನಿಸೋದು, ದಿನಪೂರ್ತಿ ಒಂದರಿಂದ ಒಂದು ಕೆಲಸ ಅಂತೂ ಇದ್ದೇ ಇರುತ್ತೆ. ಸೊ ನಮ್ಮ ಲೈಕ್ ಮಮ್ಮಿ ಮನೇಲೂ ಕೂಡ ಇದೇ ರೀತಿಯಾಗಿ ನಡೆಯುತ್ತೆ. ಅಮ್ಮ ಅದನ್ನೇ ಹೇಳ್ತಾಯಿದ್ರು, ನಾನು ಅಪ್ಪ ಇಬ್ಬರೇ ಇದ್ದಾಗ ನನಗೆ ಟೈಮೇ ಹೋಗೋದಿಲ್ಲ ಲಿಟ್ರಲಿ. ನನಗೆ ಕೆಲಸ 9 ಗಂಟೆ ಅಷ್ಟರಲ್ಲಿ ಎಲ್ಲನೂ ಮುಗಿದೋಗಿರುತ್ತೆ, ತಿಂಡಿ ಮಾಡಿ ತಿಂದೂ ಆಲ್ಮೋಸ್ಟ್ ಆಗಿರುತ್ತೆ. ನೀವು ಬಂದರೆ ಮಾತ್ರ ಕೆಲಸನೇ ಸಾಗೋದಿಲ್ಲ ಮನೇಲಿ ಅಂತ ಹೇಳ್ತಾ ಇರ್ತಾರೆ. ಸೊ ಮಕ್ಕಳಿರೋ ಮನೆಯೇ ಹಾಗೆ. ತುಂಬ ಜನ ಕಾಮೆಂಟ್ ಮಾಡ್ತಿರ್ತೀರಲ್ವ, ಏನು ಮಾಡ್ತೀರಾ, ಇಷ್ಟೊಂದು ಜನ ಇದ್ದೀರಾ, ನಿಮ್ಮ ಮಮ್ಮಿ ಮನೇಲಿ ಹೆಲ್ಪ್ ಮಾಡೋಕ್ಕೆ ಎಷ್ಟು ಜನ ಇದ್ದಾರೆ ಹಾಗೆ ಹೀಗೆ ಅಂತ. ಬಟ್ ಅಲ್ಲೂ ಸಹ 3 ಜನ ಮಕ್ಕಳನ್ನ ಇಟ್ಕೊಂಡು ನಾವು ಪ್ರತಿಯೊಂದು ಕೆಲಸನೂ ಡಿಲೇ ಆಗ್ತಾನೇ ಇರುತ್ತೆ, ಲೇಟ್ ಆಗ್ತಾ ಇರುತ್ತೆ. ಸೊ ಆಲ್ ಇನ್ ಒನ್ ಏನಪ್ಪ ಅಂದರೆ, ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊತಾರೆ, ಅರ್ಥ ಮಾಡ್ಕೊಳ್ಳೋದೇ ಇಲ್ಲ ಅಂತ ಒಂದು ಮೈಂಡ್ಸೆಟ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ನೋಡಿ. ಅವರಿಗೆ ಏನು ಹೇಳಿದ್ರು ಅಥವಾ ಏನು ತೋರಿಸಿದ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ, ಅವ್ರು ಏನು ಅಂದ್ಕೊಂಡಿರ್ತಾರೋ ಅದನ್ನೇ ಟೈಪ್ ಮಾಡಿ ಕಳಿಸ್ತಾರೆ. ಎನಿವೇಸ್, ಸೊ ಅವ್ರನ್ನ ಬಿಟ್ಬಿಡೋಣ ಅವ್ರನ್ನ ಅವ್ರ ಪಾಡಿಗೆ ಅಂತ ಹೇಳ್ತಾ ಇವಾಗ ವೀಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಆಲ್ಮೋಸ್ಟ್ ಎಲ್ಲರೂ ರೆಡಿ ಆದ್ವಿ. ಆ್ಯಂಡ್ ಇವಾಗ ಇನ್ನೇನು ಹೊರಡಬೇಕಿತ್ತು. ಅಪ್ಪ ನೋಡ್ಬೋದು, ಅಪ್ಪಗಂತೂ ತುಂಬ ಹುಷಾರಿಲ್ಲ. ಸೊ ಅವ್ರಿಗೆ ಏನಾಯಿತು ಏನು ಅಂತ ನಾನು ಮುಂದೆ ಇನ್ನೊಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಆಯಿತಾ. ಆ್ಯಂಡ್ ಅಮ್ಮ ಬಂದುಬಿಟ್ಟು ಸರಿ ಇನ್ನೇನು ಕಾಫಿ ಕುಡಿಯೋ ಟೈಮ್ ಆಯ್ತಲ್ಲ, ಅವ್ರಿಗೊಂಥರ ಎಡಿಕ್ಷನ್ ಕಾಫಿ ಅಂದರೆ, ಸೊ ಕಾಫಿ ಕುಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಕಾಫಿ ಕುಡಿತಾ ಇದ್ದಾರೆ. ಆ್ಯಂಡ್ ಸಿಂಬಾ ಇನ್ನೂ ಮಲ್ಗೆ ಇದೆ, ಸರಿ ಮಲಗಿರೋನೇ ಎತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಲಕ್ಷಿತ್ ಬಂದುಬಿಟ್ಟು ಪಕ್ಕದ ಮನೆಯವ್ರ ಜೊತೆ ಪಾರ್ಕಿಗೆ ಹೋಗಿದ್ದಾನೆ ಅಂತ ಹೇಳಿದ್ನಲ್ಲ, ಸೊ ಅವನಿನ್ನೂ ಬಂದಿರಲಿಲ್ಲ. ಸರಿ ಹೋಗ್ತಾ ಹಾಗೆ ದಾರಿಲೇ ಪಾರ್ಕ್ ಸಿಗುತ್ತೆ, ಹಾಗೆ ಪಿಕ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಫ್ರೆಂಡ್ಸ್, ತುಂಬ ಜನ ನನಗೆ ಲೈಕ್ ನಮ್ಮ ಮಂಡ್ಯ ಮನೆ ಹೋಮ್ ಟೂರ್ನ ಕೇಳ್ತಾ ಇದ್ದೀರಾ. ಡೆಫಿನೆಟ್ಲಿ ಆದಷ್ಟು ಟ್ರೈ ಮಾಡ್ತೀನಿ ಬೇಗನೆ ಮಾಡೋದಕ್ಕೆ, ಬಟ್ ಒಂದು ಸ್ವಲ್ಪ ಚೇಂಜಸ್ ಮಾಡೋದಿದೆ. ಸೊ ಮನೇದು ಒಂದು ಸ್ವಲ್ಪ ಚೇಂಜಸ್ ಎಲ್ಲ ಆದ ನಂತರ ನಿಮ್ಮ ಜೊತೆ ಒಂದು ಕಂಪ್ಲೀಟ್ ಹೋಮ್ ಟೂರ್ ವ್ಲಾಗ್ನ ಶೇರ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಡಿಲೇ ಮಾಡ್ತಾ ಇರೋದು ಅಷ್ಟೇ. ಬಟ್ ಈಗಲೇ ತೋರಿಸೋಣ ಅಂದರೆ ಮತ್ತೆ ಇನ್ನೊಂದು ಸತಿ ಅದೆಲ್ಲನೂ ಚೇಂಜಸ್ ಆದಮೇಲೆ ತೋರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ವ ಅನ್ನೋ ಒಂದು ಫೀಲಿಂಗ್ ಅಷ್ಟೇ.
ಅಲ್ಲಿ ಎರಡು.
ಈಗ ಕರ್ಕೊಯ್ತೀನಿ ಈಗ.
ನೀನ್ ಕೌಶಿ ಅವ್ರ ಅಮ್ಮಂಗೆ ಹೇಳ್ಲಿಲ್ವಾ ಕೌಶಿ ಹೊಡೆದ ನನ್ಗೆ ಅಂತ?
ಅವನು ನಂಗೆ ಬೈತಾವ್ರೆ, ಅದೇ ಫಸ್ಟ್ ಕೌಶಿಗೆ ಬೈದ್ರು.
ಆಮೇಲೆ ನಿಂಗ್ ಬೈದ್ರಾ?
ಇಲ್ಲ, ಫಸ್ಟ್ ನಾನೆಲ್ಲಿದ್ದೆ, ಫಸ್ಟ್ ಕೌಶಿಗೆ ಬೈದ್ರು.
ಮುದ್ದು ಬಂಗಾರ ಕನವಾಯ್ತು ನನ್ನ ಮುದ್ದು ಬಂಗಾರ ಇದು.
ಹೆಂಗೆ ಬಂದೆ ಅಷ್ಟು ಹೆಂಗೆ ಹೊಡ್ದ.
ಜಾನ್.
ಆಮೇಲೆ ಕೌಶಿ ಸ್ಟ್ರಾಂಗ್ ಇದಾನಾ?
ಅಷ್ಟು ಸ್ಟ್ರಾಂಗ್ ಇದ್ದಾನ.
ಹೌದಾ?
ಮತ್ತೆ ನೀನ್ ಸ್ಟ್ರಾಂಗ್ ಇಲ್ವಾ?
ನಾನು ಸ್ಟ್ರಾಂಗ್ ಇದ್ದೀನಿ.
ಮತ್ ನೀನು ಜೋರಾಗಿ ಹೊಡೆದ ಹಂಗಾದ್ರೆ ಸ್ಟ್ರಾಂಗ್ ಆಗಿ?
ಸ್ಟ್ರಾಂಗ್ ಆಗಿ ಪಿನ್ನಂತ ಹೊಡ್ದೆ, ಹಿಂಗೆ ಹೊಡ್ದೆ.
ಹಂಗೆ ಹೊಡೆದ್ಬಿಟ್ಟ? ಹೊಡಿಬಾರ್ದು ಮಗ್ನೆ ಹಂಗೆಲ್ಲ.
ಇಲ್ಲ, ಯಾಕೆ ಹೊಡಿಬಾರ್ದು?
ಅದೇ ಅದೇ ಅವನು ಹೊಡಿತವನೆ.
ಅವನು ಅಂತಾರ ನಿನ್ಗಿಂತ ದೊಡ್ಡವನು ತಾನೆ.
ಹೊಡ್ಯಾಕ ಹೊಡ್ಸ್ಕೊಂಡನು.
ನನ್ಗಿಂತ ದೊಡ್ಡನಲ್ಲ, ಪಿತಕಂತ ದೊಡ್ಡವನು.
ಆಮೇಲೆ ಡಿಂಪು ಹೊಡಿಲಿಲ್ವಾ ಕೌಶಿಗೆ?
ಮಂಡಿಕೊಂಡ್ರೆ ಗೌಡ್ರು ಬಾಯ್ ಆಗ್ಬಿಡ್ತಾನೆ, ಸ್ಟ್ರಾಂಗ್ ಬಾಯ್ ಆಗ್ಬಿಡ್ತಾನೆ ಅಲ್ವಾ ಚಿನ್ನು? ಬೆಂಗಳೂರಲ್ಲಿ ಯಾರು ಬಾಯಿ ಇಲ್ಲ.
ಪಿಂಕ್ ಅಷ್ಟು ಫಾಸ್ಟ್ ಹೊಡ್ತಾ ಇತ್ತು ಈ ಗಲ್ಲು.
ಆ ಗರ್ಲ್ ಅಷ್ಟು ಫಾಸ್ಟ್ ಆಗಿ ಹೊಡೆದಾಯ್ತಾ? ನೀನ್ ಏನೇನ್ ಆಟ ಆಡ್ದೆ?
ನಾನೆಲ್ಲ ಆಟಾಡ್ದೆ.
ಎಲ್ಲ ಆಟ ಆಡ್ಬಿಟ್ಟ? ಖುಷಿ ಆಯ್ತಾ ನಿಂಗೆ?
ಉಯ್ಯಾಲೆ ಆಡ್ದ, ಉಯ್ಯಾಲೆ ಆಡ್ದ, ಜೋಕಾಲಿ ಆಡ್ದ, ಉಯ್ಯಾಲೆ ಜೋಕಾಲಿ ಏನೇನು ಆಡ್ದೆ?
ಖುಷಿ ಆಯ್ತು. ಇಬ್ರು ಆಚೆ ಹುಡ್ಕೊಂಡು ಬರ್ತಾ ಇದ್ರಿ.
ಅಯ್ಯೋ, ನಮ್ಮ ಆರ್ಯನು ಬಂದಾಗೆಲ್ಲ ಅಜ್ಜಿ
ನೀನ್ ಎಲ್ಲಿಗೆ ಹೊಟ್ಟೋದೆ ಅಂತ ಹುಡಿಕೊಂಡ್ ಬರ್ತಾ ಇದ್ವಿ.
ಪಾರ್ಕ್ ಹೊಡ್ತದೆ.
ಅಜ್ಜಿ ನನಗೆ ಪಾರ್ಕು, ಅಜ್ಜಿ ನನಗೆ ಪಾರ್ಕು.
ಇವಾಗ ನೀನ ಬಿಟ್ಟು ಹೋಗಿದ್ರೆ ನೀನ್ ಏನ್ ಮಾಡ್ತಿದ್ದೆ?
ಕೌಶಿ ಮನೇಲಿ ಇರು. ಏ, ಕೌಶಿ ಮನೇಲಿ ಆಟ ಆಡ್ಬೇಕು.
ಅಳ್ತದ ಅಳ್ತದ.
ಯಾಕೆ ಅಳ್ತಿದ್ದೆ? ನೀನ್ ತಾನೇ ಹೋಗಿದ್ದು ನಾವ್ ಪಾರ್ಕ್.
ನಾನು ಅಳ್ತಲ್ಲ, ನಾನು ಅಳ್ತಲ್ಲ ಪಾರ್ಕ್ ಹೋಗಿನ ತನಕ.
ಹಿಂಗೆ ಸ್ಟ್ರೈಟ್ ಯಾವಾದ್ರೂ ದೇವಸ್ಥಾನಕ್ಕೆ ಹೋಯ್ತೆ ನಡಿಲ್ಲ ರೋಡ್.
ಬಾಯ್.
ಬಾಯ್.
ಹಾಯ್ ಹೇಳು ನನ್ನ ಸಬ್ಸ್ಕ್ರೈಬರ್ಸ್ಗೆ. ಹಾಯ್ ಎಲ್ಲರೂ.
ಹಾಯ್,
Hi all.
ಇಲ್ಲಿ ನೋಡ್ಬಿಟ್ಟು ಹೇಳು.
ಅಲ್ಲಿ ನೋಡ್ಬಿಟ್ಟು
Hi
ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ
ನಾವು
hi.
ನೋಡು.
ದೇವಸ್ಥಾನಕ್ಕೆ ಹೋಯ್ತಾ ಇದ್ದೀವಿ.
ಇಬ್ರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ.
ನಮ್ಮ ಅಜ್ಜಿ, ನಮ್ಮಪ್ಪ, ನಮ್ಮಮ್ಮ. ಹೇಳು.
ಇಬ್ರು ಹೋಗ್ತಾ ಇದ್ದೀರಿ.
ಆಮೇಲೆ ಏನ್ ದೇವಸ್ಥಾನಕ್ಕೆ ಎಂತಕ್ ಹೋಗ್ತಾ ಇರೋದು ಇವತ್ ನಾವು? ಅಯ್ಯೋ ಯಾಕಮ್ಮ?
ತಳದೇಟ್ಗೆ ಬಿದ್ದೋಗ್ಬಿಟ್ಟೆ ಅದಕ್ಕೆ.
ನಾನು ಬಿದ್ದೋಗ್ದೆ
ನೀನು ಬಿದ್ದೋಗ್ಬಿಟ್ಟ.
ಸರಿ, ದೇವಸ್ಥಾನಕ್ಕೆ ಎಂತಕ್ ಹೋಗ್ತಾ ಇದೀವಿ ಹೇಳು.
ಪೂಜೆಗೆ, ದರ್ಶನಕ್ಕೆ.
ಪೂಜೆಗೆ.
ಆಮೇಲೆ ಅಷ್ಟೇನಾ? ಪೂಜೆ ಮಾಡ್ಕೊಂಡ್ ಬರೋಣ ಅಲ್ವಾ ಹೋಗ್ಬಿಟ್ಟು?
ಅದೇ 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 ಅದ ಆಟ ಸಾಮಾನು ತಗೊಂಡಣ್ಣ.
ಯಾರ್ ತಕೊಡ್ತಾರ ಆಟ ಸಾಮಾನು?
ಅಜ್ಜಿ.
ಅಜ್ಜಿನ? ಆಯ್ತು, ತಗಸ್ಕೊ ಅಜ್ಜಿ ಹತ್ರ.
ಒಯ್ಯಾರಿದ್ರಲ್ಲಿ ನಡೆಯಲಿ ಬೆಳಗ್ಗೆ ಬೈದ್ಗಿ.
ಓಕೆ ಫ್ರೆಂಡ್ಸ್, ಸೊ ಬಂದ್ವಿ ಇವಾಗ. ಇದು ಬಂದು ಮಂಡ್ಯದಲ್ಲಿ ಕಾವೇರಿ ನಗರ ಅಂತ ಇದೆ, ಅಲ್ಲಿ ಬರೋದು ದೇವಸ್ಥಾನ. ಇದು ಬಂದು ವೆಂಕಟೇಶ್ವರನ ದೇವಸ್ಥಾನನೇ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಬಟ್ ಒಳಗಡೆ ಆ್ಯಕ್ಚುಲಿ ರೆಕಾರ್ಡ್ ಮಾಡೋದು ಅಲಾವ್ ಇರಲಿಲ್ಲ. ಸೊ ನಾನು ಒಳಗಡೆ ತುಂಬ ಜಾಸ್ತಿ ಏನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಲೈನ್ ಅಂತೂ ಸಿಕ್ಕಾಪಟ್ಟೆ ಇತ್ತು, ಲೈಕ್ ಬೆಳಗ್ಗಿಂದನೂ ಕಂಟಿನ್ಯೂಸ್ ಆಗಿ ಲೈನ್ ಅಂತೆ. ಸೊ ನಾವು ಸ್ವಲ್ಪ ವಿಶೇಷ ದರ್ಶನಕ್ಕೆ ಹೊರಟೋಗೋಣ, because late ಆಗುತ್ತೆ, ಮಕ್ಳಿಗೆ ಬೇರೆ ಊಟ ಎಲ್ಲ ತಿನ್ನಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ವಿಶೇಷ ದರ್ಶನಕ್ಕೆ ಬಂದ್ವಿ. ಇಲ್ಲೂ ಸಹ ನೋಡಿದ್ರೆ ತುಂಬ ಲೈನ್ ಇತ್ತು. ಸೊ ಪರವಾಗಿಲ್ಲ, ಒಂದು ಸ್ವಲ್ಪ ಬೇಗ ಅಟ್ಲೀಸ್ಟ್ ಅಲ್ಲಿ ಒಂದು 1 ಅವರ್ ಆಗೋದು, ಇಲ್ಲೊಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಅಂದ್ಕೊಂಡು ಇದರಲ್ಲಿ ಹೋದ್ವಿ. ಆ್ಯಂಡ್ ಇವಾಗ ಲೈನಲ್ಲಿ ನಿಂತಿದ್ವಿ. ಆ್ಯಂಡ್ ಅಲ್ಲಿ ಆ್ಯಕ್ಚುಲಿ ಲೈನ್ ಮೂವ್ ಆಗಬೇಕಾದ್ರೆ ನಾನು ನೋಡಿದೆ ಒಂದು ಇಬ್ಬರು ಮೂರು ಜನ ಪ್ರಾಬಬ್ಲಿ ನನ್ನ ರೆಕಗ್ನೈಸ್ ಮಾಡಿದ್ರು ಅಂತ ಅನ್ಕೊತೀನಿ, because ಅವ್ರು ನೋಡಿ ಒಂಥರ ಡಿಫ್ರೆಂಟ್ ಸ್ಮೈಲ್ ಇತ್ತು ಅವ್ರ ಫೇಸಲ್ಲಿ. ಬಟ್ ಅವರು ಕೂಡ ಬಂದು ಮಾತಾಡಿಸ್ಲಿಲ್ಲ. ಆ್ಯಂಡ್ ನಾನು ಕೂಡ ಹೇಗೆ ಹೋಗಿ ಮಾತಾಡಿಸ್ಲಿ ಅಂತ ನಾನು ಮಾತಾಡಿಸ್ಲಿಲ್ಲ, because ಅವ್ರು ಅಟ್ಲೀಸ್ಟ್ ಒಂದು ಸ್ವಲ್ಪ ರೆಕಗ್ನೈಸ್ ಮಾಡಿ ಒಂದು ಲೈಕ್ ಏನಾದರೂ ಒಂದು ರಿಯಾಕ್ಷನ್ ಕೊಟ್ಟಿದ್ರೆ ಪ್ರಾಬ್ಲಿ ನಾನೇ ಮಾತಾಡಿಸ್ಬಿಡ್ತಿದ್ದೆ. ಬಟ್ ಅವ್ರು ಜಸ್ಟ್ ಹಿಂಗೆ ನೋಡ್ತಾನೆ ಇದ್ರು ಕಂಟಿನ್ಯೂಸ್ ಆಗಿ, ಪ್ರಾಬ್ಲಿ ಕನ್ಫ್ಯೂಸ್ ಆಯಿತೋ ಏನೋ ಗೊತ್ತಿಲ್ಲ ಅವ್ರಿಗೆ. ಆ್ಯಂಡ್ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಒಳಗಡೆ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಸೊ ಹೊರಗಡೆ ಇದ್ದಿಷ್ಟು ಪಾರ್ಟ್ನ ರೆಕಾರ್ಡ್ ಮಾಡಿದೆ ನಾನು. ನೋಡಿರ್ತೀರ ನೀವು, ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು ಒಳಗಡೆ. ಆ್ಯಂಡ್ ಅದು ಬಂದು ಸ್ವರ್ಗದ ಬಾಗ್ಲದ್ದು ಇದು. ಸೊ ಅಲ್ಲಿ ಕೂಡ ಅಲಂಕಾರ ಚೆನ್ನಾಗೇ ಮಾಡಿದರು. ಆ್ಯಂಡ್ ಎಲ್ರಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಲಡ್ಡುನೂ ಸಹ ಕೊಟ್ಟರು. ಏನೇ ಲಡ್ಡು ತಿನ್ನಿ, ತಿರುಪತಿ ಲಡ್ಡು ಇದ್ದಂಗೆ ಯಾವುದೂ ಇರೋದಿಲ್ಲ ಅಂತ ಅನಿಸುತ್ತೆ. ಸೊ ಇವಾಗ ಆಮೇಲೆ ಹೊರಗಡೆ ಬಂದು ಅಲ್ಲೇ ಕರ್ಪೂರ ಹಚ್ಚಿ ಅಲ್ಲೊಂದಿಷ್ಟು ಜಾಗ ಮಾಡಿದರು, ಹೋಮ ಎಲ್ಲ ಮಾಡಿದರು ಅನಿಸುತ್ತೆ ಒಂದಿನ ಮುಂಚೆನೇ. ಸೊ ಅಲ್ಲೇ ಕರ್ಪೂರ ಎಲ್ಲ ಹಚ್ಚಿ ಮತ್ತೆ ಹೊರಟ್ವಿ. ಸೊ ತುಂಬ ಏನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಬಟ್ ವೈಕುಂಠ ಏಕಾದಶಿ ದಿವಸ ಸ್ವರ್ಗದ ಬಾಗಿಲಿಂದ ಹೋಗೋದು ತುಂಬ ಒಳ್ಳೆಯದು, ದೇವ್ರ ದರ್ಶನ ಮಾಡೋದು ತುಂಬ ಒಳ್ಳೆಯದು. ಸೊ ಬೈ ಚಾನ್ಸ್ ನೀವು ಈ ವರ್ಷ ಮಿಸ್ ಮಾಡಿದರೆ ಮುಂದಿನ ವರ್ಷ ಮಿಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ಅಮ್ಮ ಲಕ್ಷಿತ್ಗೆ ಹೇಳ್ಕೊಂಡೇ ಕರ್ಕೊಂಬಂದಿದ್ದೀರಲ್ವಾ, ಸೊ ಆಟ ಸಾಮಾನು ಕೊಡಿಸ್ತೀನಿ ಬಾ ಅಂತ. ಅವ್ನು ಅಲ್ಲಿಂದ ಹೊರಗಡೆ ಬರ್ತಿದ್ದ ಹಾಗೇ ಫಸ್ಟು ಕಣ್ಬಿಟ್ಟು ನೋಡಿದ್ದು, ಓಕೆ ಆಟ ಸಾಮಾನು ಅಂಗಡಿ ಎಲ್ಲಿದೆ ಅಂತ. ಸೊ ಒಬ್ಬರು ಲೇಡಿ ಮಾರ್ತಾಯಿದ್ರು ಈ ಥರ ಒಂದು ಚಿಕ್ಕದಾಗಿ ಇದ್ದಿಟ್ಕೊಂಡು. ಆ್ಯಂಡ್ ಲೋಲಾ ಅಂತೂ ಈ ಥರ ಚಾನ್ಸಸ್ನ ಯಾವಾಗಲೂ ಮಿಸ್ ಮಾಡೋದಿಲ್ಲ. ಸಿಂಬಾಗಿನ್ನೂ ಗೊತ್ತಾಗೋದಿಲ್ಲ, ಸೊ ಅವನೇನು ತೊಗೊಳ್ಳಿಲ್ಲ. ಬಟ್ ಲೋಲಾ ಸದ್ಯಕ್ಕೆ ಈ ಸತಿ ಅವ್ರ ಅಂಗಡಿನಲ್ಲಿ ಆ್ಯನಿಮಲ್ಸ್ದೇನೂ ಇರಲಿಲ್ಲ, ಇಲ್ಲಾಂದರೆ ನನ್ನ ಮಗ ಬರೀ ಆ್ಯನಿಮಲ್ಸ್ ಆ್ಯನಿಮಲ್ಸ್ ಅಂತಲೇ ಅನ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತಿದ್ದ. ಬಟ್ ಈ ಸತಿ ಏನೋ ಟ್ರಕ್ ತೊಗೊಂಡ, ಅಮ್ಮ ನಾನು ಟ್ರಕ್ಕಲ್ಲಿ ಆಟಾಡ್ತೀನಿ ಅಂತ ಹೇಳ್ಬಿಟ್ಟು ಒಂಥರ ಟ್ರಕ್ ತೊಗೊಂಡ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಆ ಟ್ರಕ್ಕಲ್ಲೂ ಒಂದು ಲಯನ್ ಇತ್ತು. <laughs> ಸೊ ಅದನ್ನ ನೋಡ್ಬಿಟ್ಟೆ ಅವ್ನು ತೊಗೊಂಡಿದ್ದು. ಸರಿ ಏನೋ ಒಂದು ತೊಗೊಳಪ್ಪ ಅಂತ ಹೇಳ್ಬಿಟ್ಟು ಅದನ್ನ ತೊಗೊಂಡು ಮತ್ತೆ ಮನೆಗೆ ಬಂದ್ವಿ. ಆ್ಯಕ್ಚುಲಿ ನನಗೆ ಪಾನಿಪುರಿ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಿತ್ತು. ಅಮ್ಮಂಗೆ ಹೇಳಿದೆ, ಬಟ್ ಅಮ್ಮ ಸರಿ ಮುಂದೆ ಎಲ್ಲಾದರೂ ನೋಡೋಣ ಬಿಡು ಅಂತ ಅಂದರು. ಇಲ್ಲಿ ತುಂಬ ರಶ್ ಇತ್ತು ಅಂತ, ಬಟ್ ಮುಂದೆನೂ ತಿನ್ನೋಕ್ಕಾಗಲೇ ಇಲ್ಲ.
ಆ್ಯಂಡ್ ಇವಾಗ ನಾವು ಮನೆಗೆ ರೀಚ್ ಆದ್ವಿ. ಸೊ ರೀಚ್ ಆದ ತಕ್ಷಣವೇ ಫಸ್ಟು ಪಾಪುದು ಸರಿ ಮಾಡ್ತಾಯಿದ್ದೀನಿ. ಅನ್ನಕ್ಕಿಟ್ಟೆ ಒಂದು ಕಡೆ, ಒಂದು ಕಡೆ ಸರಿ ಬಿಸಿನೀರು ಎಲ್ಲ ಇಟ್ಬಿಡ್ತೀನಿ ಜೊತೆಲೇ. ಸೊ ಅಮ್ಮ ಬಂದ್ಬಿಟ್ಟು ಮಧ್ಯಾಹ್ನನೇ ಉಪ್ಸಾರು ಖಾರ ಮತ್ತು ಸೊಪ್ಪಿಂದು ಉಪ್ಸಾರು ಖಾರ ಎಲ್ಲ ಮಾಡಿದರು. ಸೊ ಮಂಡ್ಯದಲ್ಲಂತೂ ಅದೇ ಸ್ಪೆಷಲ್. ವೀಕ್ಲಿ 2 ಡೇಸ್ ಅಥವಾ 3 ಡೇಸ್ ಅಂತೂ ತುಂಬ ಜನ ಊರ ಕಡೆ ಅಂತೂ 3 ಡೇಸಿಂದ ಜಾಸ್ತಿನೇ ತಿಂತಾರೆ ಅಂದ್ಕೊತೀನಿ. ಮಂಡ್ಯ ಕಡೆ ಸಿಕ್ಕಾಪಟ್ಟೆ ಫೇಮಸ್ ಉಪ್ಸಾರು ಖಾರ. ಆ್ಯಂಡ್ ನಾನು ಅದ್ರ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ ನನ್ನ ಹಳೆ ವೀಡಿಯೋಸಲ್ಲಿ, ನೀವು ನೋಡ್ಬೋದು ಅದನ್ನ. ಸೊ ಅದಕ್ಕೇ ಅನ್ನಕ್ಕೆ ಅಂತ ಇಟ್ಬಿಟ್ಟಿದ್ದೆ. ಆ್ಯಂಡ್ ಸಿಂಬಾ ನೋಡ್ಬೋದು ಇಲ್ಲಿ. ಸೊ ಅವನಂತೂ ಕಿಚನಲ್ಲಿ ಲೈಕ್ ಅವ್ನಿಗೆ ಎಟ್ಸೋ ಅಂತ ಏನೇ ವಸ್ತುನೂ ಬಿಡೋದಿಲ್ಲ, ಎಲ್ಲನೂ ತೆಗ್ದು ತೆಗೆದು ಕೆಳಗೆ ಹಾಕಿರ್ತಾನೆ, ಅಥವಾ ಕಿಚನ್ ಐಟಮ್ಸ್ ಎಲ್ಲ ಹಾಲಲ್ಲಿರುತ್ತೆ. ಸೊ ಆ ರೀತಿಯಾಗಿ ಕೆಲವೊಮ್ಮೆ ಅವ್ನು ಹಿಡ್ಕೊಂಡೇ ಅಡುಗೆ ಮಾಡಬೇಕಾಗುತ್ತೆ, because ಇಲ್ಲ ಅವ್ರ ಅಜ್ಜಿ ಹತ್ರ ಹೋಗಲ್ಲ, ಇಲ್ಲ ಅವರಪ್ಪ ಇದ್ದರೆ ಅವ್ರ ಅಪ್ಪನ ಹತ್ರ ಹೋಗ್ತಾನೆ, ಬಟ್ ಅವ್ರ ಅಜ್ಜಿ ಹತ್ರ ಕೆಲವೊಮ್ಮೆ ಹೋಗೋದಿಲ್ಲ. ಅಮ್ಮ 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 ಅಂತಲೇ ಹಿಂದೆ ಹಿಂದೆನೇ ಸುತ್ತಾ ಇರ್ತಾನೆ. ಸರಿ ಆಯಿತು ಅಂತ ಆಮೇಲೆ ಅವ್ನು ಎತ್ಕೊಂಡೆ ಸರಿನಾ ಮಾಡಿದೆ. ಅದಾದ ನಂತರ ಅವನ್ನ ತಿನ್ನಿಸಿ ಮಲಗಿಸಿ ಅದಾದ ನಂತರ ವೀಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ.
ಓಕೆ ಫ್ರೆಂಡ್ಸ್, ಬಂದ್ವಿ ದೇವಸ್ಥಾನ ಮುಗಿಸ್ಕೊಂಡು. ಆ್ಯಂಡ್ ಬಂದ ನಂತರ ಇವಾಗ ಊಟ ಎಲ್ಲ ಮುಗಿಸಿ ಎಲ್ಲರೂ ಮಲಗಿದ್ರು. ಸೊ ಮತ್ತೆ ಇವಾಗ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, because ಎಲ್ಲರೂ ಮಲಗಿದಾಗಲೇ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗೋದು. ಸಿಂಬಾ ಆ್ಯಂಡ್ ಓಲಾ ಎದ್ದಿರ್ಬೇಕಾದ್ರೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗೋದೇ ಇಲ್ಲ, because ಅವ್ರದ್ದೇ ವಾಯ್ಸ್ ಇರುತ್ತೆ ಫುಲ್ ಜೋರಾಗಿ, ನಾನು ಏನು ಮಾತಾಡಿದ್ರು ಕೇಳೋದಿಲ್ಲ. ಸೊ ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಆ್ಯಕ್ಚುಲಿ ಈ ವಿಡಿಯೋದು ಟೈಟಲ್ ಎಲ್ಲ ನೋಡ್ತಿದ್ದಾಗೆ ಏನು ಎಲ್ಲಿ ಇನ್ನೂ ಹೇಳೇ ಇಲ್ವಲ್ಲ ಸುಪ್ರಿಯಾ ಅಂತ ಅನ್ಕೊಂತೀರಾ. ಸೊ ಎಸ್, ತುಂಬ ಜನ ನನಗೆ ಕೇಳ್ತಾ ಇದ್ದೀರಾ, ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ದೀರಾ ದಟ್ ನೀವು ಹೇಗೆ ವೆಯ್ಟ್ ಲಾಸ್ ಮಾಡಿದ್ರಿ, ಏನು ಡಯಟ್ನ ಫಾಲೋ ಮಾಡಿದ್ರಿ, ನಾವು ತುಂಬ ವೆಯ್ಟ್ ಅಂದರೆ ವೆಯ್ಟ್ ಗೇನ್ ಮಾಡಿದ್ದೀವಿ ಮಗು ಎಲ್ಲ ಆದ ನಂತರ, ಈ ಬಾಣಂತನ ಫೇಸಲ್ಲಿ ತುಂಬ ವೆಯ್ಟ್ ಗೇನ್ ಆಗಿದೆ. ಸೊ ಯಾವ ರೀತಿಯಾಗಿ ನಾವು ವೆಯ್ಟ್ ಲಾಸ್ ಮಾಡ್ಬೋದು, ಟಿಪ್ಸ್ ಕೊಡಿ, ಮತ್ತು ನೀವೇನು ಮಾಡಿದ್ರಿ ಅದನ್ನು ಹೇಳಿ ಅಂತೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಇವಾಗ ನಾನು ನಿಮ್ಮೆಲ್ರಿಗೂ ಅದರದ್ದು ಕಂಪ್ಲೀಟಾಗಿ ಹೇಳ್ತೀನಿ, ನಾನು ಏನು ಮಾಡಿದೆ, ನಾನು ಏನು ಫಾಲೋ ಮಾಡಿದೆ, ಏನು ಫಾಲೋ ಮಾಡಲಿಲ್ಲ ಅಂತ. ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ನನ್ನ ಬಾಣಂತನ ಸ್ಟಾರ್ಟ್ ಆಗಿದ್ದು ಬಂದು ಲಾಸ್ಟ್ ಇಯರ್ ನವಂಬರಲ್ಲಿ. ಸೊ ನವಂಬರ್ 14th Simba ಹುಟ್ಟಿದಲ್ಲ. So ಅದಾದ ನಂತರ 6 months 7 months ಏನೋ 9 months ತನಕನೂ ಚೆನ್ನಾಗಿ ಊಟ ಮಾಡ್ತಾ ಇದ್ದೆ, ಫುಲ್ ಹೆವಿ ಮೀಲ್ಸ್ ಎಲ್ಲ ತಗೊತಾ ಇದ್ದೆ. ಇವಾಗ ಆ್ಯಕ್ಚುಲಿ ಹೇಳಬೇಕು ಅಂದರೆ ಲಿಟ್ರಲಿ ಇವಾಗ 1 ಮಂತಿಂದ ಒಂದು ಸ್ವಲ್ಪ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕಡಿಮೆ ಕಡಿಮೆ ರೆಡ್ಯೂಸ್ ಮಾಡ್ಕೊಂಡು ಬಂದೆ, ಬಟ್ ಆಗ್ತಾ ಇರಲಿಲ್ಲ, ಅಂದರೂ ತಿಂದ್ಬಿಡ್ತಿದ್ದೆ. ಬಟ್ ಇವಾಗ ಒಂದು 1 month ಬ್ಯಾಕಿಂದ ಒಂದು ಸ್ವಲ್ಪ ಓಕೆ ಸ್ಟ್ರಿಕ್ಟಾಗಿ ಏನಾದರೂ ಡಯಟ್ ಫಾಲೋ ಮಾಡಲೇಬೇಕು ಅಂತ ಅನ್ಕೊಂತಿದ್ದೆ. ಬಟ್ ಡಯಟ್ ಫುಡ್ ಅಂತ ನಾನೇನು ಸ್ಪೆಸಿಫಿಕ್ ಆಗಿ ಮಾಡ್ಕೊಳ್ಳಿಲ್ಲ. ಸೊ ಬೇಸಿಕಲಿ ಏನಾಯಿತು ಅಂತ ನಾನು ನಿಮ್ಗೆ ಹೇಳ್ತೀನಿ, ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಫಸ್ಟ್ ಆಫ್ ಆಲ್ ನಾನು ಎಷ್ಟು ವೆಯ್ಟ್ ರೆಡ್ಯೂಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ನನಗಿದು ಹೇಗೆ ಸ್ಟಾರ್ಟ್ ಮಾಡೋದು, ಹೇಗೆ ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಆ್ಯಕ್ಚುಲಿ.
ಸೊ ನಾನು ಆ್ಯಕ್ಚುಲಿ ರೆಡ್ಯೂಸ್ ಆಗಿರೋದು ಬಂದು ಒಂದು 5 kg ಅಷ್ಟು ವೆಯ್ಟ್ ಲಾಸ್ ಆಗಿದೆ. ಸೊ 66.5 ಅಷ್ಟೇ ಏನೋ ಇದೆ, ಇವಾಗ 61.5 ಆ ಥರ ಏನೋ ಇದ್ದೀನಿ. ಸೊ ಇನ್ನೂ ರೆಡ್ಯೂಸ್ ಮಾಡಬೇಕು. ನನ್ನ ಏಮ್ ಇರೋದು 55 ಆಗಬೇಕು ನಾನು, because 55 ಆದರೆ ಪ್ರಾಪರಾಗಿರ್ತೀನಿ, ಎಲ್ಲ ಬಟ್ಟೆಗಳು ಆಗ್ತವೆ. Because ತುಂಬ ಬಟ್ಟೆಗಳು ಹಾಗೇ ಇದೆ, ಹಾಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಎಲ್ಲ ಟೈಟ್ ಆಗಿಬಿಟ್ಟು. ಬಟ್ ಇವಾಗ ಒಂದು 5 kg ವೆಯ್ಟ್ನ ರೆಡ್ಯೂಸ್ ಮಾಡಿದ್ದೀನಿ. ಆ್ಯಂಡ್ 5 kg weight ಬಂದು 1 ಮಂತಲ್ಲೇ ರೆಡ್ಯೂಸ್ ಮಾಡಿರೋದು. ಸೊ 1 ಮಂತಲ್ಲಿ ಇಷ್ಟು ಬೇಗ ಹೇಗೆ 5 kgs reduce ಮಾಡಿದ್ರಿ ಅಂತ ತುಂಬ ಜನ ಕೇಳ್ಬೋದು. ಸೊ ನಾನು ಬಂದ್ಬಿಟ್ಟು ಸಿಂಪಲ್ ಡಯಟ್ ಫುಡ್ ಅಂತ ಏನೂ ನಾನು ಮಾಡ್ಕೊಂಡಿರಲಿಲ್ಲ. First of all 2 kgs reduce ಆಗಿದ್ದು ಅಂತೂ ನನಗೆ ಹುಷಾರಿಲ್ಲ, ನಿಮಗೆ ಗೊತ್ತೇ ಇದೆ. ಈ ಡಿಸೆಂಬರ್ ಸ್ಟಾರ್ಟ್ ಆದಾಗ್ಲಿಂದ ಒಂದು 15 ಡೇಸ್ ಕಂಟಿನ್ಯೂಸ್ ಆಗಿ ನಾನೇನು vlogs ಕೂಡ ಹಾಕಿರಲಿಲ್ಲ. ಆ ಟೈಮಲ್ಲಿ ತುಂಬ ಜಾಸ್ತಿ ಹುಷಾರಿಲ್ಲ ನನಗೆ. ಸೊ ಅವಾಗ ಒಂದು 2 kgs reduce ಆದೆ. ಆ್ಯಂಡ್ ಅದಕ್ಕಿಂತ ಮುಂಚೆ ನಾನು ಒಂದು 2 kgs reduce ಆಗಿದ್ದೆ. ಅದು ಹೇಗಪ್ಪ ಅಂದರೆ, ನಾನು ಬಂದು 2 ಟೈಮ್ಸ್ ಮೀಲ್ ಮಾತ್ರ ತೊಗೊತಾ ಇದ್ದೆ. ಸೊ ಇದನ್ನು ಕೂಡ ಕೇಳಿದ್ರ, ಬರೀ 2 ಟೈಮ್ಸ್ ತೊಗೊತಾ ಇದ್ದೀನಿ ಅಂತ ಹೇಳಿದ್ರಿ, ಮತ್ತೆ ಡಯಟ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರಿ ಅಂತ. ಸೊ ಡಯಟ್ ಅಂದರೆ ಡಯಟ್ ಫುಡ್ ಆ ಥರ ಎಲ್ಲ ಏನು ನಾನು ಪ್ರಿಪೇರ್ ಮಾಡಿ ಸ್ಪೆಸಿಫಿಕ್ ಆಗಿ ಜಸ್ಟ್ ಫ್ರೂಟ್ಸು, ಜಸ್ಟ್ ವೆಜಿಟೇಬಲ್ಸ್ ಈ ಥರ ಆ ಥರ ಏನೂ ತಿಂತಾ ಇರಲಿಲ್ಲ, ಆ ಥರ ಏನೂ ಫಾಲೋ ಮಾಡಲಿಲ್ಲ. ಏನಪ್ಪ ಅಂದರೆ ಜಸ್ಟ್ 2 ಟೈಮ್ಸ್ ಮೀಲ್ಸ್, ಅಂದರೆ ಲಂಚ್ ಮಾಡ್ತಾ ಇರಲಿಲ್ಲ, ಬ್ರೇಕ್ಫಾಸ್ಟ್ ಮಾಡ್ತಾ ಇರಲಿಲ್ಲ, ಆಯಿತಾ. ನಾನು ಮಾಡ್ತಾ ಇದ್ದು ಬಂದು ಬ್ರಂಚ್. ಸೊ ಇವಾಗಲೂ ಅಷ್ಟೇ ನಾನು ಬ್ರಂಚೇ ಮಾಡೋದು. 11:30 12 o'clockಗೆ ನಾನು ತಿನ್ನೋದು, ತಿಂಡಿ ಅಂತ ತಿನ್ನೋದೇ ಅಷ್ಟೊತ್ತಿಗೆ. ಬೆಳಗ್ಗೆ ಇವಾಗ 8 o'clockಗೆ ಎದ್ದೆ ಅಂತ ಅಂದರೆ ಅವಾಗ ಏನಿಲ್ಲ, ಜಸ್ಟ್ ಒಂದು ಗ್ಲಾಸ್ ಬಿಸಿನೀರು ಅಷ್ಟೇ, ಇನ್ನೇನು ತಿನ್ನೋದಿಲ್ಲ. ಪುನೀತಾ ಇನ್ನೇನು ತಿಂತಾ, ಸೊ ಜಸ್ಟ್ ಒಂದು ಗ್ಲಾಸ್ ಬಿಸಿನೀರು ಅಷ್ಟೇ, ಇನ್ನೇನು ತಿನ್ನೋದು ಗಿನ್ನೋದು ಏನೂ ಇಲ್ಲ. ತುಂಬ ಹೊಟ್ಟೆ ಹಸಿವಾದರೆ ಪ್ರಾಬ್ಲಿ ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಮುಂಚೆ ನನ್ನ ಬ್ರಂಚ್ನ ಮಾಡ್ತೀನಿ. ಅದು ಬಿಟ್ಟರೆ ಬ್ರೇಕ್ಫಾಸ್ಟ್ ಅಂತ ಇವಾಗ 9:30 10 o'clock ಹಂಗೆ ಬ್ರೇಕ್ಫಾಸ್ಟ್ ಮಾಡ್ತೀವಲ್ಲ, ಆ ರೀತಿ ಮಾಡ್ತಾ ಇರಲಿಲ್ಲ. ಒಂದು 11:30 12 o'clockಗೆ ನಾನು ಬ್ರಂಚ್ ಮಾಡ್ತಾ ಇದ್ದು, ಅದು ಸ್ವಲ್ಪ ಹೆವಿಯಾಗಿ ತಿಂತಾ ಇದ್ದೆ. ಸೊ ಇವಾಗ ಚಪಾತಿ ಇದ್ದರೆ ಒಂದು 3 to 3 chapati, ಮೇಜರಾಗಿ 3 ಚಪಾತಿ, ಮತ್ತು ರೈಸ್ ಐಟಮ್ಸ್ ಇದ್ದರೆ ಅದನ್ನು ಸಹ ನಾರ್ಮಲಾಗಿ ಹೆಂಗೆ ತಿಂತೀವೋ ಆ ರೀತಿಯಾಗಿ ತಿಂತಿದ್ದೆ. ಆ್ಯಂಡ್ ಮಧ್ಯಾಹ್ನದ ಊಟ ಸ್ಕಿಪ್ ಮಾಡ್ತಿದ್ದೆ. ಸೊ because ಇವಾಗ 11:30 12 ತಿಂದರೆ ಮತ್ತೆ ಮಧ್ಯಾಹ್ನಕ್ಕೆ ಊಟ ಹಸಿವು ಆಗ್ತಿರ್ಲಿಲ್ಲ. ಸೊ ಊಟ ತಿಂತಾ ಇರಲಿಲ್ಲ ಮಧ್ಯಾಹ್ನ. ಆ್ಯಂಡ್ ಬೈ ಚಾನ್ಸ್ ತುಂಬ ಹಸುವಾಯ್ತು, ಇವಾಗ 4 o'clock 5 o'clock ಆಗಿ ಒಂದು ಸ್ವಲ್ಪ ಹಸುವಾಗಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಅವಾಗ ಬಂದ್ಬಿಟ್ಟು ಜಸ್ಟ್ ಈ ಥರ ಕುಕುಂಬರ್, ಕ್ಯಾರೆಟ್ ಇದಷ್ಟೇ ತಿಂತಾ ಇದ್ದು. ಅವಾಗ ಏನಾದರೂ ತುಂಬ ಹಸುವಾಯಿತು ಅಂತ ಅಂದರೆ, ಇಲ್ಲಾಂದರೆ ಅದು ಕೂಡ ಸ್ಕಿಪ್ ಮಾಡ್ತಿದ್ದೆ. ಆ್ಯಂಡ್ ಅದಾದ ನಂತರ ಡೈರೆಕ್ಟ್ ಡಿನ್ನರ್ ತಿಂತಿದ್ದೆ. ಡಿನ್ನರ್ ಬಂದ್ಬಿಟ್ಟು ಒಂದು 8 o'clock ಹಾಗೆ ಚಪಾತಿ, ಜಾಸ್ತಿ ನಾನು ಚಪಾತಿ ತಿಂತಿದ್ದು. ರೈಸ್ ಐಟಮ್ನ ಆದಷ್ಟು ಕಡಿಮೆ ಮಾಡ್ತಾಯಿದ್ದೆ, ಚಪಾತಿ ತಿಂತಿದ್ದೆ. ಒಂದು ಸ್ವಲ್ಪ ಕೆಲಸ ಅಂದರೆ ವರ್ಕೌಟ್ ಆ ಥರ ಎಲ್ಲ, ಎಕ್ಸಸೈಸ್ ಅಂತೂ ನಿಜವಾಗ್ಲೂ ಏನೂ ಮಾಡಿಲ್ಲ ನಾನು. ವರ್ಕೌಟ್ ಮಾಡಿಲ್ಲ, ಎಕ್ಸಸೈಸ್ ಎಲ್ಲ ಏನೂ ಮಾಡಿಲ್ಲ, ವಾಕ್ ಗೀಕ್ ಏನೂ ಮಾಡಲಿಲ್ಲ. ಮನೇಲೇ ನನ್ನ ಮಕ್ಕಳೇ ಇದ್ದಾರೆ ಇಬ್ರು, ಅವರಿಂದೆ ಓಡಾಡೋದೇ ನಂಗೆ ದೊಡ್ಡ ಎಕ್ಸಸೈಸ್ ಆಗಿಬಿಡುತ್ತೆ. ಆ್ಯಂಡ್ ಸಂಜೆ ಹೊತ್ತು ಈ ಥರ ಎಲ್ಲರಿಗೂ ಚಪಾತಿ ಮಾಡೋದು, ಅಡುಗೆ ಮಾಡೋದು, ಅದರಲ್ಲೇ ಒಂದು ಸ್ವಲ್ಪ ಎಕ್ಸಸೈಸ್ ಆಗಿಬಿಡ್ತಿತ್ತು. ಸೊ ನಾನು ಸ್ಪೆಸಿಫಿಕ್ ಆಗಿ ಎಕ್ಸಸೈಸ್ ಅಂತಲೂ ಏನೂ ಮಾಡಲಿಲ್ಲ. ಸೊ ಇದೆರಡನ್ನ ಮಾತ್ರ ಫಾಲೋ ಮಾಡಿದ್ದು. ಒಂದಂತೂ ನಾನು ಹುಷಾರು ತಪ್ಪಿ 2 kg ಇಳಿದೆ. ಇನ್ನೊಂದು ನಾನು ಒಂದು 2-2.5 kg ಅಷ್ಟು ಇದನ್ನ ಫಾಲೋ ಮಾಡಿಬಿಟ್ಟು ಒಂದು 15 to 20 ಡೇಸಲ್ಲೇ 2 kgs weight loss ಆಯಿತು. ನೀವು ಬೇಕಾದರೆ ಇದನ್ನ ಟ್ರೈ ಮಾಡ್ಬೋದು. ಜಸ್ಟ್ 2 ಟೈಮ್ಸ್, ಲೈಕ್ 2 ಮೀಲ್ಸ್ ಮಾತ್ರ ತಗೊಳ್ಳಿ. ಅಂದರೆ ಇದನ್ನ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂತ ಕರೀತಾರೆ. ಇಂಟರ್ಮೀಡಿಯೇಟ್ ಫಾಸ್ಟಿಂಗಲ್ಲಿ ಈ ಥರ 2 ಮೀಲ್ಸ್ ಮಾತ್ರ, ಅಂದರೆ 16 ಅವರ್ಸ್ ಗ್ಯಾಪಲ್ಲಿ ಏನೂ ತಿನ್ಕೂಡ್ದು, ಆ ಥರ ಇರಬೇಕು. ಸೊ ಅದರೆಲ್ಲ ಇದೆ, ಸ್ವಲ್ಪ ನೀವು ಅದನ್ನ ಬಗ್ಗೆ ಸರ್ಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ if by chance ಮಧ್ಯ ನಿಮಗೆ ತುಂಬ ಹಸಿವಾಯಿತು ಅಂದ್ರೂ ಬೇಸಿಕ್ ಫ್ರೂಟ್ಸ್ ಇಲ್ಲ ವೆಜಿಟೇಬಲ್ಸ್ ಇದನ್ನ ತಿನ್ನಿ, ರಾ ವೆಜಿಟೇಬಲ್ಸ್ ಅದನ್ನ ಆ ಥರ ತಿನ್ನಿ ಅಷ್ಟೇ. ತುಂಬ ವೆಯ್ಟ್ ಲಾಸ್ ಆಗುತ್ತೆ. ನನಗದು ತುಂಬ ಜಾಸ್ತಿ ಯೂಸ್ ಆಯಿತು. ನಾನು ಅದನ್ನು ಸ್ವಲ್ಪ ದಿವಸ ಫಾಲೋ ಮಾಡಿದೆ. ನಿಜ ಹೇಳ್ತೀನಿ, ಇವಾಗ ಅದನ್ನು ಸಹ ಫಾಲೋ ಮಾಡ್ತಾ ಇಲ್ಲ. ಇವಾಗ ಮತ್ತೆ ನಾನು 3 ಮೀಲ್ಸ್ಗೆ ಬಂದಿದ್ದೀನಿ. Because ಹುಷಾರು ತಪ್ಪದ ಮೇಲೆ ತುಂಬ ಈ ಥರ ಲೋ BP ಎಲ್ಲ ಆಯ್ತಲ್ಲ, ಸೊ ಸುಮ್ಮನೆ ರಿಸ್ಕ್ ಬೇಡ ಅಂತ ಮತ್ತೆ 3 ಮೀಲ್ಸ್ಗೆ ಬಂದಿದ್ದೀನಿ. ಬಟ್ ಅದನ್ನು ಸ್ವಲ್ಪ ಸ್ವಲ್ಪನೇ ತಿನ್ನೋದು, ಕ್ವಾಂಟಿಟಿ ಕಡಿಮೆ ಕಡಿಮೆ ತಿಂತೀನಿ. ಸೊ ಅದರಿಂದ ಮೇಂಟೈನ್ ಆಗ್ತಾ ಇದೆ. ಆ್ಯಂಡ್ ಇವಾಗ ಸಿಂಹಾನು ದೊಡ್ಡವನಾಗ್ತಿರೋದ್ರಿಂದ ಅವ್ನ ಹಿಂದೆ ಓಡಾಡಿ ಓಡಾಡಿನೇ ಇನ್ನೂ ಸಣ್ಣ ಆಗ್ತಾ ಹೋಗ್ತಾ ಇದ್ದೀನಿ. ಸೊ ಎಸ್, ಇದಷ್ಟೇ ನಾನು ಫಾಲೋ ಮಾಡಿದ್ದು. ತುಂಬ ಜನ ಪದೇ ಪದೇ ಕೇಳ್ತಿದ್ರಿಂದ ನಾನು ಆ್ಯಕ್ಚುಲಿ ನಾನು ಏನು ಫಾಲೋನೇ ಮಾಡಿಲ್ವಲ್ಲ, ನನಗೇನು ಹೇಳಲಿ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಬಟ್ ನಾನು ಫಾಲೋ ಮಾಡಿದ್ದು ಒಂದೇ ಒಂದು ಸಿಂಪಲ್ ಏನಪ್ಪ ಅಂದರೆ 2 ಮೀಲ್ಸ್ ಪರ್ ಡೇ. ಇದು ತುಂಬ ವರ್ಕ್ ಆಗುತ್ತೆ, ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಇದಲ್ದಂತೆ ನೀವು ಇನ್ನೊಂದು ಸಹ ಟ್ರೈ ಮಾಡ್ಬೋದು, ವೀಕ್ಲಿ ಒನ್ಸ್ ನೀವು ಫಾಸ್ಟಿಂಗ್ ಮಾಡ್ಬೋದು. Actually fasting is very good for health ಗೊತ್ತಾ? Because fasting ಮಾಡಿದ್ರೆ ಲೈಕ್ ಅವತ್ತಿನ ದಿವಸ ಕಂಪ್ಲೀಟಾಗಿ ನಿಮ್ಮ ಬಾಡಿಗೆ ಯಾವುದೇ ಥರದ ಈ ಥರ ಏನು ಹೇಳ್ತಾರಲ್ಲ, ಏನು ಹೇಳ್ತೀರಾ, ಕಾರ್ಬ್ಸ್ ಅದೆಲ್ಲ ಏನು ಸೇರಿದಂತೆ ಇದ್ದಾಗ ಅದು ಕೂಡ ತುಂಬ ಹೆಲ್ಪ್ ಮಾಡುತ್ತೆ ವೆಯ್ಟ್ ಲಾಸ್ ಮಾಡೋದಕ್ಕೆ. ಸೊ ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಎಸ್ ಫ್ರೆಂಡ್ಸ್, ಇದಷ್ಟು ಬಂದು ನನ್ನ ಒಂದು ಚಿಕ್ಕ weight loss journey, ಪುಟ್ಟ weight loss journey ಅಂತಲೇ ಹೇಳ್ಬೋದು. ಇದಲ್ದಂತೆ ನೀವು ಏನು ಫಾಲೋ ಮಾಡ್ಬೋದು ಅಂದರೆ ವಾಕ್ ಮಾಡಿ, ಡೈಲಿ ವಾಕ್ ಮಾಡಿ, ಬೆಳಗ್ಗೆ ಸಂಜೆ 2 ಟೈಮ್ ವಾಕ್ ಮಾಡಿ. ಊಟದ ಕ್ವಾಂಟಿಟಿನ ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ. If by chance ನಿಮಗೆ ಕ್ವಾಂಟಿಟಿ ಕಡಿಮೆ ಮಾಡೋಕೆ ಆಗ್ತಾ ಇಲ್ಲ, ನಮ್ಗೆ ಹಸಿವು ತುಂಬ ಜಾಸ್ತಿ ಆಗುತ್ತೆ ಅಂತ ಅಂದರೆ ಏನು ಮಾಡಿ ಅಂದರೆ ಊಟ ಮಾಡೋಕ್ಕೂ ಒಂದು 15 ಮಿನಿಟ್ಸ್ ಮುಂಚೆ ಒಂದು ಗ್ಲಾಸ್, ದೊಡ್ಡ ಗ್ಲಾಸ್ ತುಂಬ ಅಥವಾ 2 ಗ್ಲಾಸ್ ತುಂಬ ನೀರು ಕುಡೀರಿ, ಬಿಸಿನೀರು ಕುಡೀರಿ. ಅದಾದ ನಂತರ ಊಟ ಮಾಡಿ. ಸೊ ಅವಾಗ ಏನು ಮಾಡುತ್ತೆ ಅಂದರೆ ಅದು ಊಟದ ಕ್ವಾಂಟಿಟಿನ ಕಡಿಮೆ ನೀವು ತಗೋತೀರ ಅವಾಗ. ಸೊ ಅವಾಗಲೂ ಸಹ ನೀವು ಇದು ಮಾಡ್ಬೋದು. ಆ್ಯಂಡ್ ನೈಟ್ ಹೊತ್ತು ಆದಷ್ಟು ಬೇಗ ತಿನ್ನೋಕೆ ಟ್ರೈ ಮಾಡಿ. ಲೈಕ್ ಒಂದು 7:30 8 ಅಷ್ಟರಲ್ಲಿ ಊಟ ಮಾಡಿಬಿಟ್ರೆ ನೀವು ಮಲಗೋದು ಒಂದು 10 o'clock ಅಂದರೆ ಒಂದು 2 ಅವರ್ಸ್ ಆದರೂ ಗ್ಯಾಪ್ ಇರುತ್ತೆ. ನಾನು ಮಲಗೋದು ಸ್ವಲ್ಪ ಇನ್ನೂ ಲೇಟು, ಸೊ ಅದಕ್ಕೆ ನಾನು ಒಂದು 8:30 ಆ 8, 8:30 ಅಷ್ಟರಲ್ಲಿ ಊಟ ಮಾಡ್ತಿದ್ದೆ ಅವಾಗ ನಾನು ಫಾಲೋ ಮಾಡ್ತಾ ಇರಬೇಕಾದ್ರೆ. ಸೊ ಅದು ತುಂಬ ಹೆಲ್ಪ್ ಆಯಿತು ನನಗೆ. ಆ್ಯಂಡ್ ನೈಟ್ ಹೊತ್ತು ಆದಷ್ಟು ಚಪಾತಿ ತಿನ್ನಿ, ರೈಸ್ ಐಟಮ್ಸ್ ತಿನ್ನೋಕ್ಕೆ ಹೋಗಬೇಡಿ. ರೈಸ್ ಐಟಮ್ಸ್ ತುಂಬ ಜಾಸ್ತಿ ವೆಯ್ಟ್ ಗೇನ್ ಮಾಡುತ್ತೆ. ರೈಸ್ ಐಟಮ್ಸ್ ನೀವು ಬಿಡೋಕ್ಕಾಗೋದಿಲ್ಲ ನಾವು ಕಂಪ್ಲೀಟ್ಲಿ ಅಂತ ಅಂದರೆ ನೀವು ಮಧ್ಯಾಹ್ನದ ಹೊತ್ತು ರೈಸ್ ಐಟಮ್ಸ್ ತಿನ್ಬೋದು. ಲೈಕ್ ಬ್ರಂಚ್ ಆ ಥರ ಮಾಡ್ತೀರಲ್ಲ, ಆ ಟೈಮಲ್ಲಿ ರೈಸ್ ಐಟಮ್ಸ್ ಚೆನ್ನಾಗಿ ತಿನ್ನಿ, ಹೊಟ್ಟೆ ತುಂಬ ತಿನ್ನಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ನೈಟ್ ಹೊತ್ತು ಆದಷ್ಟು ಚಪಾತಿನ ತಿನ್ನಿ. ಆ್ಯಂಡ್ if by chance ನಿಮಗೆ ಮಧ್ಯ ತುಂಬ ಹಸಿವಾಯಿತು, ಒಂದು ಲೋಟ ಮಜ್ಜಿಗೆ ಕುಡೀರಿ. ಮಜ್ಜಿಗೆ ತುಂಬ, ಹೌದು, ನಾನು ಇದು ಕೂಡ ಮಾಡ್ತಿದ್ದೆ. ಬೈ ಚಾನ್ಸ್ ಇವಾಗ ಮಧ್ಯಾಹ್ನದ ಹೊತ್ತು ಹಸುವಾಯಿತು ಅಂದರೆ ಒಂದು ಲೋಟ ಮಜ್ಜಿಗೆ ಕುಡಿತಿದ್ದೆ. ಮಜ್ಜಿಗೆ ಜೊತೆ ಸೌತೆಕಾಯಿ ಅಥವಾ ಕ್ಯಾರೆಟ್ ಏನಾದರೂ ತಿಂದ್ಬಿಟ್ರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡೋದು. ಸೊ ಇದನ್ನ ಕೂಡ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಮಗು ಇದೆ, ತುಂಬ ಚಿಕ್ಕ ಮಗು, ಶೀತ ಆಗ್ಬಿಡುತ್ತೆ ಮಗುಗೆ, ಮಜ್ಜಿಗೆ ಕುಡಿತಾ ಇಲ್ಲ, ಇನ್ನು ನಾವು ಸ್ಟಾರ್ಟ್ ಮಾಡಿಲ್ಲ ಅಂತ ಅಂದರೆ ನೀವು ನಾರ್ಮಲ್ ವೆಜಿಟೇಬಲ್ಸ್ನ ಮಾತ್ರ ತಿನ್ಕೋಬೋದು. ಸೊ ಫ್ರೆಂಡ್ಸ್, ಇದಷ್ಟು ನಾನು ಫಾಲೋ ಮಾಡಿದ್ದು. I hope ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಡೆಫಿನೆಟ್ಲಿ ಇದರಲ್ಲಿ ಕೆಲವೊಂದನ್ನ ನೀವು ಫಾಲೋ ಮಾಡಿದ್ರೆ ನೀವು ನಿಜವಾಗ್ಲೂ ಒಂದು ಏನು ಹೇಳ್ತಾರಲ್ಲ, ಡಿಫ್ರೆನ್ಸ್ನ ಡೆಫಿನೆಟ್ಲಿ ನೋಡ್ತೀರಾ. ಆ್ಯಂಡ್ ಫಾಲೋ ಮಾಡಿ, ನೀವು ಡಿಫ್ರೆನ್ಸ್ನ ನೋಡಿದ್ಮೇಲೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ, ಆಯಿತಾ? ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದ್ರೆ ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಸೊ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಪುಟ್ಟ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೂ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನಷ್ಟು ಇದೇ ರೀತಿಯಾದಂಥ ಒಳ್ಳೆ ಒಳ್ಳೆ vlogs, ಒಳ್ಳೆ ಒಳ್ಳೆ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಯಾವ ಟಿಪ್ ಬೇಕು ಅಥವಾ ಯಾವ ಇನ್ಫಾರ್ಮೇಷನ್ ಬೇಕು ಅದನ್ನು ಕೂಡ ನೀವು ನನಗೆ ಕಾಮೆಂಟ್ ಮೂಲಕ ತಿಳಿಸ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇದನ್ನೊಂದು ಮಾಡೋಣ ಆಯ್ತಾ ನಾವು? ಲೈಕ್ ಪ್ರತಿ ವ್ಲಾಗಲ್ಲೂ ನೀವು ಕೆಳಗಡೆ ಕಾಮೆಂಟ್ ಮಾಡಿ ನನಗೆ ಕೇಳಿ ನಿಮಗೆ ಏನು ಯಾವ ಥರದ ಇನ್ಫಾರ್ಮೇಷನ್ ಏನಾದರೂ ಬೇಕು ಅಂತಂದರೆ ಅದನ್ನ ನಾನು ಆದಷ್ಟು ನೆಕ್ಸ್ಟ್ ವ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನು ಮುಂದೆ ಅದನ್ನು ಒಂದು ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ನನಗೆ ನಿನ್ನೆ ವ್ಲಾಗಲ್ಲಿ ತುಂಬ ಜನ ಕೇಳಿದ್ರು ನಿಮ್ಗೆ weight loss ಬಗ್ಗೆ ಹೇಳಿ ಹೇಳಿ ಅಂತ. ಸೊ ಅದರಿಂದ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅದನ್ನು. ಸೊ ಇವತ್ತು ಏನಾದರೂ ಬೈ ಚಾನ್ಸ್ ನಿಮಗೆ ಇನ್ನೂ ಬೇರೆ ಡೌಟ್ಸ್ ಏನಾದರೂ ಇದ್ದರೆ ಅದನ್ನು ಕಾಮೆಂಟ್ ಮೂಲಕ ಕೇಳಿ, ನಾನು ಅದನ್ನು ಕೂಡ ಕ್ಲಿಯರ್ ಮಾಡ್ತೀನಿ. ಆ್ಯಂಡ್ ಎಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್ನ ಮುಗಿಸೋಣ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.